ನಮಸ್ತೆ, ಎಜಿ ನ್ಯೂಸ್ಗೆ ಸ್ವಾಗತ. ಕೊಪ್ಪಳ ಜಿಲ್ಲೆಯಾದ್ಯಂತ ಜೋಕುಮಾರ ಸ್ವಾಮಿಯನ್ನ ವಿಶೇಷವಾಗಿ ಆಚರಿಸಲಾಗಿದೆ. ಉತ್ತಮ ಮಳೆ ಬೆಳೆಗಾಗಿ ಪ್ರಾರ್ಥನೆ. ಬೆನಕನ ಅಮಾವಾಸ್ಯೆಯ ಬಳಿಕ ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ ನಂತರ ಆರನೇ ದಿನಕ್ಕೆ ಜೋಕುಮಾರನ ಜನನ ಆಗತ್ತೆ ಎಂಬುದು ಭಕ್ತರ ನಂಬಿಕೆ. ಗ್ರಾಮೀಣ ಮತ್ತು ನಗರದಲ್ಲಿ ಮಹಿಳೆಯರು ಜೋಕುಮಾರನನ್ನ ಬುಟ್ಟಿಯಲ್ಲಿ ಹೊತ್ತು ಸುತ್ತುತ್ತಾರೆ. ಹೀಗೆ ಜೋಕುಮಾರ ಹುಣ್ಣಿಮೆ ಬರೋ ತನಕ ಏಳು ದಿನಗಳ ಕಾಲ ಸಂಚರಿಸುತ್ತಾರೆ. ರಾಜ್ಯದಾದ್ಯಂತ ಗಣೇಶ ಹಬ್ಬವನ್ನ ಅದ್ದೂರಿಯಾಗಿ ಆಚರಿಸಲಾಗಿದೆ. ಉತ್ತರ ಕರ್ನಾಟಕದಲ್ಲೂ ಕೂಡ ಗಣೇಶ ಹಬ್ಬವನ್ನ ಸಂಭ್ರಮದಿಂದ ಆಚರಿಸಲಾಗಿದೆ. ಇಲ್ಲಿ ಗಣೇಶ ಚತುರ್ಥಿಯ ನಂತರ ಕಾಣಿಸಿಕೊಳ್ಳುವ ಪ್ರಮುಖ ಆಚರಣೆಯಲ್ಲಿ ಜೋಕುನ ಜೋಕುಮಾರ ಸ್ವಾಮಿಯೂ ಕೂಡ ಒಂದು. ಗಣೇಶ ಚತುರ್ಥಿಯ ಐದನೇ ದಿನ ಅಂದ್ರೆ ಅಷ್ಟಮಿಯ ದಿನ ಮುಲ್ಲ ಮೂಲ ನಕ್ಷತ್ರದಲ್ಲಿ ಜೋಕುಮಾರ ಸ್ವಾಮಿಯ ಜನನವಾಗುತ್ತೆ. ಬಾರ್ಕೇರ ಮನೆತನದವರು ಹೊಲದಿಂದ ಮಣ್ಣು ತಂದು ಬಡಿಗೇರ ಮನೆಯಲ್ಲಿ ಜೋಕುಮಾರ ಸ್ವಾಮಿಯ ಮೂರ್ತಿಯನ್ನ ಮಾಡಿಸ್ತಾರೆ. ನಂತರ ಏಳು ದಿನಗಳ ಕಾಲ ಆ ಮೂರ್ತಿಯನ್ನ ಬಾರ್ಕೇರ ಮನೆತನದವರು ಏಳು ಊರುಗಳಿಗೆ ತೆಗೆದುಕೊಂಡು ಹೋಗ್ತಾರೆ. ಅದರಲ್ಲೂ ಪ್ರಮುಖವಾಗಿ ರೈತರ ಮನೆಗೆ ಜೋಕುಮಾರ ಸ್ವಾಮಿಯನ್ನ ಹೊತ್ತುಕೊಂಡು ಹೋಗಲಾಗುತ್ತೆ. ಜೋಕುಮಾರ ಸ್ವಾಮಿಗೆ ಕಾಲುಗಳು ಇಲ್ಲದ ಕಾರಣ ಮಹಿಳೆಯರು ಬುಟ್ಟಿಯಲ್ಲಿ ಹೊತ್ತು ತಿರುಗ್ತಾರೆ. ಜೋಕುಮಾರ ಸ್ವಾಮಿಯನ್ನ ಹೊತ್ತು ತಂದ ಮಹಿಳೆಯರು ಮನೆ ಮನೆಗೆ ಭೇಟಿ ಕೊಡ್ತಾರೆ. ಮನೆಯ ಮುಂದೆ ಬಾಗಿಲಲ್ಲಿ ಜೋಕುಮಾರ ಸ್ವಾಮಿ ಮೂರ್ತಿ ಇಟ್ಟು ಅವನ ಕುರಿತು ಜಾನಪದ ಹಾಡು ಹೇಳ್ತಾರೆ. ಈ ವೇಳೆ ಮನೆಯವರು ಜೋಕುಮಾರ ಸ್ವಾಮಿಗೆ ಜೋಳ, ಅಕ್ಕಿ, ರೊಟ್ಟಿ, ಮೆಣಸಿನಕಾಯಿ, ಹುಣಸಿನ ಹಣ್ಣು, ತರಕಾರಿ ಸೇರಿ ವಿವಿಧ ಧಾನ್ಯವನ್ನ ನೀಡ್ತಾರೆ. ಈ ರೀತಿ ಧಾನ್ಯ ನೀಡಿದ ಮಹಿಳೆಯರಿಗೆ ಜೋಕುಮಾರ ಸ್ವಾಮಿ ಹೊತ್ತ ಮಹಿಳೆಯರು ಕಾಡಿಗೆ ಮತ್ತು ಅಂಬಲಿಯನ್ನ ನೀಡ್ತಾರೆ. ಈ ಕಾಡಿಗೆಯನ್ನ ಮನೆಯ ಬಾಗಿಲಿಗೆ ಹಚ್ಚುವುದು ಸಂಪ್ರದಾಯ. ಅಂಬಲಿಯನ್ನ ರೈತರ ಜಮೀನುಗಳಿಗೆ ಚರಗ ಚೆಲ್ಲುತ್ತಾರೆ. ಅಂಬಲಿಯನ್ನ ಜಮೀನಿಗೆ ಚರಗ ಚೆಲ್ಲೋದ್ರಿಂದ ಉತ್ತಮ ಬೆಳೆ ಬರುತ್ತೆ ಎಂಬುದು ಜನರ ನಂಬಿಕೆ. ಜೋಕುಮಾರ ಸ್ವಾಮಿ ಬಾಯಿಗೆ ಬೆಣ್ಣೆ ಸವರಲಾಗುತ್ತೆ. ಈ ರೀತಿ ಬೆಣ್ಣೆ ಸವರಿದ್ರೆ ಮನೆಯಲ್ಲಿ ಹಸುಗಳು ಹಾಲು ಹೆಚ್ಚು ನೀಡುತ್ತೆ ಎಂಬುದು ಜನರ ನಂಬಿಕೆಯಾಗಿದೆ. ಕೈಯಲ್ಲಿ ಖಡ್ಗ, ಹಣೆಯ ಮೇಲೆ ಕುಂಕುಮ, ವೀರತನ ಈತನ ಸಂಕೇತ. ಜೋಕುಮುನಿ ಪರಮೇಶ್ವರನ ಮಗನಾಗಿದ್ದ ಎಂಬ ಕಥೆಯೂ ಕೂಡ ಇದೆ. ಜೀವಿತ ಏಳು ದಿನದಲ್ಲಿ ಏಳು ಅವತಾರ ಪಡೆದು ಸ್ತ್ರೀಯರನ್ನ ಮೋಹಿಸ್ತಾನೆ. ಒಮ್ಮೆ ಮಡಿವಾಳರ ಯುವತಿ ಅವಳನ್ನ ಇಷ್ಟಪಡ್ತಾಳೆ. ಜೋಕುಮಾರನನ್ನ ಸಹಿಸದ ಆ ಯುವತಿ ತಂದೆ ಜೋಕುಮಾರನ ತಲೆ ಕತ್ತರಿಸಿ ನದಿಗೆ ಬೀಸಾಡ್ತಾನೆ. ಆ ತಲೆಯು ಒಬ್ಬ ಬೆಸ್ತರಿಗೆ ಸಿಗತ್ತೆ. ತಮ್ಮ ಬೆಳೆಯನ್ನ ರಕ್ಷಿಸಿ ನಮ್ಮ ಬದುಕಿಗೆ ಆಧಾರವಾದ ಜೋಕುಮಾರನ ತಲೆಯನ್ನ ಊರಿಗೆ ತಂದು ಊರವರೆಲ್ಲ ಸೇರಿ ಜೋಕುಮಾರನಿಗೆ ಪೂಜೆ ಸಲ್ಲಿಸಿದ್ರು ಎಂದು ಕಥೆಯಲ್ಲಿ ಇವನನ್ನ ವರ್ಣಿಸಲಾಗುತ್ತೆ.
ಹುಣ್ಣಿಮೆ ದಿನ ಸಾಯ್ತಾನೆ ರೀ.
ಹ್ಞೂ.
ಅದ್ರಲ್ಲಿಂದ ಮತ್ತು ಎಲ್ಲ ಇದು ರೀ, ಮಳೆ ಬೆಳೆ ಎಲ್ಲ ಚಲೋ ಆಗುತ್ತೆ.
ಪ್ರತಿ ವರ್ಷ ಗಣೇಶ ಚತುರ್ಥಿ ಮುಗಿದ ನಂತರ.
ಹ್ಞೂ, ಚ ಇದು ಅಷ್ಟಮಿ ದಿನ ಹುಟ್ತಾನೆ.
ಹ್ಞೂ. ಇದೆಲ್ಲ ರೈತರಿಗೆ ಒಂದು.
ಹ್ಞೂ, ಎಲ್ಲ ರೈತರಿಗೆ ಮತ್ತು ಆಧಾರ ರೀ ಈತ.
ಹ್ಞೂ.
ಮಳೆ ಬೆಳೆ ಈತನ ಕೇಳೋದು ರೀ. ಹಾಗಾಗಿ ಈತನ್ನ ಹೊತ್ಕೊಂಡು ಅಡ್ಡಾಡ್ತೀವಿ ನೋಡಿರಿ.
ತಾಜಾ ಸುದ್ದಿಗಾಗಿ ಎಜೆ.